ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಏನಿಲ್ಲ, ಮಧ್ಯಾಹ್ನಕ್ಕೆ ಬೆಂಡೆಕಾಯಿ ಪುಂಡಿ ಪಲ್ಯ, ಸೊಪ್ಪು, ರೊಟ್ಟಿ, ಅದ್ರ ಜೊತೆಗೆಲ್ಲ ಇಷ್ಟೆಲ್ಲ ಮಾಡಿದ್ದೆ ನೋಡಿ. ಒಂದು ಸ್ವಲ್ಪ ಬೆಂಡೆಕಾಯಿ ಬಲ್ತಿದ್ವು, ಹಂಗೆ ಕರಿದಿದ್ದೆ. ಒಂದು ಸ್ವಲ್ಪ ಮೆಣಸಿನ್ಕಾಯಿ. ಮಧ್ಯಾಹ್ನದ ಊಟ ನಮ್ಮದಾಗಿತ್ತು. ನೋಡಿ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ಕತೆನ ಅಂತ. ನನ್ನ ಮಗಳು ನೋಡಿ, ನಾನು ಊಟ ಮಾಡೋಕ್ಕಂತ ನೀಡ್ಕೊಂಬಂದಿದ್ದೆ, ಅವ್ರ ಅಪ್ಪನ ಮುಂದೆ ತಾಟು ಸರಿಸಿ ಸರಿಸಿ ಇಡ್ತಾ ಇದ್ದಾಳೆ. ನಾನು ಊಟ ಮಾಡೋಕ್ಕೋದ್ರೆ ಈಗ ನನಗೆ ಒಂದು ನನಗೆ ಕೊಡು ಅಂದರೆ ನನಗೊಂದು ತುಣುಕು ರೊಟ್ಟಿ ಕೊಡೋಕೆ ಬರ್ತಾಳೆ. ಆ ರೀತಿ ಮಾಡಕತ್ತಿದ್ಲು ನಿನ್ನೆ. ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಬೆಳಗ್ಗೆಯಿಂದ ಆಗಲಿಲ್ಲ, ಸ್ವಲ್ಪ ಕೆಲಸ ಹಾಗೇ ಇತ್ತು. ಹಾಗಾಗಿ ನೋಡಿ, ನಾ ನಮ್ಮ ಮನೆಯವ್ರು ಕೊಡ್ತಾರೆ, ಆಕೆ ಮತ್ತು ಒಳ್ಳೆ ಕೊಡ್ತಾಳೆ. ಈಗ ಮತ್ತೆ ನಾನು ನನಗೆ ಬೇಡ ಅಂತ ಅವ್ರ ಅಪ್ಪಾಜಿ ಕೊಡ್ತಾಳೆ. ಎಷ್ಟೊತ್ತು ಹಂಗೆ ಕಾಡಿಸಿದ್ಲು, ಊಟ ಮಾಡೋಕೆ ಬಿಡಲಿಲ್ಲ, ಹಂಗೆ ಮಾಡಿದ್ಲು. ನೋಡಿ, ಅವ್ರ ಅಪ್ಪಾಜಿಗೆ ಸರಿಸ್ತಾಳೆ. ಅವ್ರ ಅಪ್ಪಾಜಿ ಅಲ್ಲೇ ಊಟ ಆಗಿತ್ತು, ನಮ್ಮ ಮನೆಯವ್ರದ್ದು ಊಟ ಆಗಿತ್ತು, ಆದರೆ ಅವಳು ಆ ರೀತಿ ಮಾಡ್ತಾಯಿದ್ಲು. ಹಾಂ ನೋಡಿ, ನಾನು ಮತ್ತೆ ಹೊಳ್ಳಿ ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ದಿನ ಡೈಲಿ ಐದುವರೆಗೆ ಎದ್ದಿದ್ದೆ. ಎದ್ದು ಎಲ್ಲ ನೆಲ ಒರೆಸಿ ರಂಗೋಲಿ ಹಾಕಿ ಹೂವು ಹರ್ಕೊಂಬಂದು ದೇವ್ರ ಪೂಜೆಗೆ ಅಂತಂದೇಳಿ ರೆಡಿ ಮಾಡಿದೆ. ಮಕ್ಕಳನ್ನ ಎಬ್ಬಿಸಿದೆ, ಅವ್ರನ್ನೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಆಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿ ವೀಡಿಯೋ ತೊಗೊಂಡಿದ್ದೀನಿ. ಅಲ್ಲಿ ತನಕ ನಮಗೆ ನನಗೆ ಆಗಿರಲಿಲ್ಲ. ಅವರು ಹಾಲು ಕುಡಿದು ಹೋದರು, ಹುಡುಗರು ಹಾಲು ಕುಡ್ದು ಹೋದರು. ಅದು ಒಂದು ಸ್ವಲ್ಪ ಅದು ಪೌಡ್ರು ಹಾಕಿ ಹಾಲು ಕುಡಿದು ಹೋದರು. ಆಮೇಲೆ ಅಂಗನವಾಡಿ ಸ್ಕೂಲ್ಗೆ ಹೋದೆ. ಅಲ್ಲಿ ಈ ರೀತಿ ಪೂಜೆ ಸಿಂಪಲ್ಲಾಗಿ ಪೂಜೆ ಮಾಡಿದರು. ಅಲ್ಲಿ ಧ್ವಜಾರೋಹಣ ಇಲ್ಲ, ಅವರು ಅಲ್ಲೇ ಸ್ವಲ್ಪ ಪೂಜೆ ಮಾಡಿದರು. ಅವರು ಟೀಚರು, ಅವರು ಆಯಾದವರು, ಅವ್ರಿಗೆ ಕರೆದಿದ್ರು, ನಾನು ಹೋಗಿದ್ದೆ. ಹೋಗಿ ಅಲ್ಲಿ ಮುಗಿಸ್ಕೊಂಡು ಸೀದಾ ಹತ್ತು ಗಂಟೆ ಆಯಿತು ಅಲ್ಲಿಂದ ಬರೋ ಅಷ್ಟರಲ್ಲಿ ಮುಗಿಸ್ಕೊಂಡು. ಎಷ್ಟು ಜನ ಬಂದಿದ್ದರು ನೋಡಿ. ಸಿಂಪಲ್ಲಾಗಿ ನಮ್ಮದು ಇಂಡಿಪೆಂಡೆನ್ಸ್ ಡೇ ದಿನ ಇಷ್ಟೆಲ್ಲ ಆಯಿತು. ಹೋಗಿದ್ದು ಖುಷಿ ಆಯಿತು. ಹೋಗಿ ಮುಗಿಸ್ಕೊಂಡು ಮನೆಗೆ ಬಂದೆ. ನಾಷ್ಟ ಮಾಡೋ ಅಷ್ಟರಲ್ಲಿ ಹನ್ನೊಂದು ಹನ್ನೊಂದು ಗಂಟೆ ಆಯಿತು. ಬಂದು ರೆಡಿ ಮಾಡಿ ನಾಷ್ಟ ಮಾಡೋ ಅಷ್ಟರಲ್ಲಿ ನಾವು ಹನ್ನೊಂದು ಗಂಟೆ ಆಯಿತು. ಮಕ್ಕಳು ಬಂದಿಂದ ಏನಾದರೂ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಲೇಟಾಗೇ ಬಂದರು. ಹುಡುಗರು ಅಲ್ಲಿ ಆಡ್ತಾ ಕೂತ್ಬಿಟ್ಟಿದ್ರಂತೆ. ಹಾಗಾಗಿ ಏನೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಮಗಳದೊಂದು ಚಿಕ್ಕದಾಗಿ ಒಂದು ಫೋಟೋ ಹಾಕಿ ಶಾರ್ಟ್ ಹಾಕಿದ್ದೀನಿ, ಹೋಗಿ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ ನನ್ನ ಮಗಳು, ಅವರು ಆ ಕಡೆ ಪಕ್ಕದ ತೋಟದ ಮಕ್ಕಳು ಅಲ್ಲೇ ಇದ್ರಲ್ವ, ಅಲ್ಲೇ ಅದೇ ದಾರಿಯಲ್ಲೇ ಅವ್ರ ಮನೆಯೇ ಇರೋದು.
ಬರ್ರಿ.
ಅವ್ರ ಜೊತೆ ಹೇಗೆ ಬರ್ತಾಯಿದ್ದಾಳೆ. ಹಾಗೆಯೇ ಸಾಯಂಕಾಲ ನವಿಲು ಬಂದಿತ್ತು ಅವತ್ತೇ ಇಂಡಿಪೆಂಡೆನ್ಸ್ ಡೇ ದಿನ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ನವಿಲು ನೋಡಿ ಖುಷಿ ಆಯಿತು ಅಂದ್ಕೊತೀನಿ. ವಿಡಿಯೋ ಸಿಕ್ತು, ಅದು ಕ್ಲಿಪ್ಪಿಂಗ್ ತೊಗೊಂಡೆ.
ನಿಮಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್. ಆದಷ್ಟು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮಗೆ ಇದರ ಈ ವಿಡಿಯೋದಲ್ಲಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನಮಗೆ.
ಹಾಗೆ ಹಾಗೆ ಹಳ್ಳಿ ಅಡುಗೆ ಮನೆಯಲ್ಲಿ ನಾನು ಪುಂಡಿ ಸೊಪ್ಪಿನ ಪಲ್ಯ ವಿಡಿಯೋ ಹಾಕ್ತೀನಿ ನಾಳೆ, ನೋಡಿ ಸಪೋರ್ಟ್ ಮಾಡಿ.
ಈ ವಿಡಿಯೋ.
ಎಲ್ಲರೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ. Take care, bye.